ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಮನೆ ಕಟ್ಟೋ ಟೈಮಲ್ಲೂ ನಾನು ಎಂತೆಂಥ ಕಷ್ಟಪಟ್ಟು ಆ ಮನೆ ಕಟ್ಟಿದೆ. ಆ ಮನೆ ಉಳಿಸ್ಕೊಳ್ಳೋಕ್ಕೆ ಸತತ ನನ್ನ ತಾಯಿ ತೀರೋದ್ಮೇಲೆ ಒಂದು ವರ್ಷ ಆ ಮನೇಲಿ ನರಳಿದ್ದೀನಿ. ಯಾರು ನೋವನ್ನು ನುಂಗಿರ್ತಾರೆ ಅವ್ರು ಇನ್ನೊಬ್ರಿಗೆ ನೋವು ಕೊಡಲ್ಲ. ಎಷ್ಟೊಂದು ಜನದ ವೀಡಿಯೋಸ್ ನೋಡಿದ್ದೀನಿ, ಎಷ್ಟೊಂದು ಜನ ಮೋಟಿವೇಶನ್ ಸ್ಪೀಚ್ ಕೇಳಿದ್ದೀನಿ, ಹೆಂಗೆ ಅದರಿಂದ ಆಚೆ ಬರೋದು, ಎಷ್ಟೇ ಅವಮಾನ ಆದರೂ ಏನು ಮಾಡೋದು, ಹೆಂಗೆ ತಲೆ ಎತ್ಕೊಂಡು ಓಡಾಡೋದು, ಅಂಥ ಸಿಚುವೇಶನ್ನ ಅವ್ರನ್ನ ಹೈಡ್ ಮಾಡಬೇಕು, ಯಾಕೆ ಅವ್ರ ಫೋಟೋಸ್ ಹಾಕ್ಬಾರ್ದು, ಯಾಕೆ ಅವ್ರ ಫೋನ್ ನಂಬರ್ಸ್ಗಳ್ನ ಹಾಕ್ಬಾರ್ದು, ಇಷ್ಟೆಲ್ಲ ಕಷ್ಟ ಕೊಟ್ಮೇಲೆ ನೀನು ಮಹಿಳಾ ಆಯೋಗಕ್ಕೆ ಹೋಗು. ತಾಯಿ ತೀರೋದ್ಲು ಅಂದಮೇಲೆ ಎಲ್ಲ ಫ್ಯಾಮಿಲಿ ಮೃಗಗಳಾಗ್ಬಿಡ್ತಾರೆ. ಅದನ್ನು ನಾನು ನೋಡಿದೆ. ಏನಾಗ್ಬಿಡುತ್ತೆ, ಹಬ್ಬಬ್ಬ ಅಂದರೆ ಏನೊಂದು ಸಾವು ಬರುತ್ತಾ ಅಷ್ಟೇ ತಾನೇ, ಅದು ಮೀರಿ ಏನಾಗಕ್ಕಾಗುತ್ತೆ? ನಾನು ಯಾವುದಕ್ಕೂ ಹೆದರ್ಕೊಳ್ಳಲ್ಲ. ಏನಾಗುತ್ತೆ, ಯಾವತ್ತೋ ಬರೋ ಸಾವು ಇವತ್ತು ಬರುತ್ತಾ? ತಾನಾಗೆ ಬಂದರೆ ಓಕೆ, ಏನೂ ಆಗಲ್ಲ. ಒಂದು ಫೋನ್ ಕಾಲ್ ಮಾಡಿ, ಲಕ್ಷ್ಮಿ ನಿಂಗೆ ಆಗ್ತಾ ಇದೆ, ನಿಮ್ಮ ಅಮ್ಮನ ಜಾಗಕ್ಕೆ ಇನ್ನೊಬ್ರನ್ನ ತರ್ತಾ ಇದ್ದಾರೆ, ನಮ್ಮ ಕೈಯಲ್ಲಿ ಈ ಅನ್ಯಾಯ ಸಹಿಸೋಕ್ಕಾಗ್ತಾ ಇಲ್ಲ, ನಾವು ಮುಂದೆ ಬಂದು ಹೆಲ್ಪ್ ಮಾಡಲಿಲ್ಲ ಅಂದರೂ ನಾವು ಹಿಂದೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ದವ್ರು ಯಾರೂ ಇಲ್ಲ. ಎಲ್ಲರೂ ಅದಕ್ಕೆ ಕೈ ಜೋಡಿಸಿದ್ರು, ಎಲ್ಲರೂ ಆ ಮದುವೆಗೆ. ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ಟಾಪಿಕ್ ಬಂದು ಎಷ್ಟೊಂದು ಜನ ನನಗೆ ಮೆಸೇಜ್ ಮಾಡಿದ್ದೀರಾ ಆ್ಯಂಡ್ ಎಷ್ಟೋ ಜನ ಫೋನ್ ಕಾಲ್ಸ್ ಕೂಡ ಮಾಡಿದಿರಿ ವೀಡಿಯೋಸ್ ಆದಮೇಲೆ. ಆ್ಯಂಡ್ ಎಷ್ಟೋ ಜನ ನನ್ನ ಒಂದು ಕಷ್ಟಕ್ಕೆ ತುಂಬ ಚೆನ್ನಾಗಿ ಸ್ಪಂದಿಸಿದ್ದೀರಾ ಆ್ಯಂಡ್ ತುಂಬ ಫೋನ್ ಕಾಲ್ಸ್ ಕೂಡ ಬಂತು ಇದಾದಮೇಲೆ. ಏನಾಯಿತು, ಯಾಕೆ ಇಷ್ಟೆಲ್ಲ ಟ್ರಬಲ್ ಆಗ್ತಾಯಿದೆ ಲೈಫು, ಯಾಕೆ ಅವ್ರನ್ನ ಅಷ್ಟೊಂದು ಕ್ಷಮಿಸ್ತಾ ಇದೆಯಾ, ಯಾಕೆ ಲಕ್ಷ್ಮಿ ಏನಾದರೂ ಮಾಡು ನೀನು, ಯಾಕಂದರೆ back to back back to back ನಿನಗೆ ಪ್ರಾಬ್ಲಮ್ ಮಾಡ್ತಾನೇ ಇದ್ದಾರೆ ಅಂತ ತುಂಬ ಕಾಲ್ ಬಂತು ನನಗೆ. ಸೊ ಇದನ್ನು ನೆಗೆಟಿವ್ ಆಗಿ ತೊಗೊಳ್ಳೋದಕ್ಕಿಂತ ಪಾಸಿಟಿವ್ ಆಗಿ ತೊಗೊಂಡು ನನಗೆ ಫೋನ್ ಕಾಲ್ಸ್ ಮಾಡಿದ್ದೀರಾ. ಆ್ಯಂಡ್ ಒಬ್ಬರು ಮೆಸೇಜ್ ಕೂಡ ಮಾಡಿದರು. ಏನು ಆ ಮೆಸೇಜು ಅಂದರೆ, ಲಕ್ಷ್ಮಿ ಯಾಕೆ ನೀವು ಅವ್ರ ಫೋಟೋಸ್ ಮತ್ತು ಫೋನ್ ನಂಬರ್ನ ಹೈಡ್ ಮಾಡ್ತಾಯಿದ್ದೀರಾ, ನಿಮ್ಮ ಅಪ್ಪಂದಾಗಲಿ ಅಥವಾ ನಿಮ್ಮ ಅತ್ತೆದಿರು, ಅಂದರೆ ನಮ್ಮ ತಂದೆಯವರ ಅಕ್ಕಂದಿರು, ಅವ್ರು ಅಷ್ಟೆಲ್ಲ ಕೆಟ್ಟದ್ದು ಮಾಡಿದ್ದಾರೆ, ಅವ್ರ ಫೋಟೋಸ್ನ ಹಾಕಿ ಅವ್ರನ್ನ ಹೈಡ್ ಮಾಡಿ ಯಾಕೆ ಅವ್ರನ್ನ ಸೇವ್ ಮಾಡ್ತಾಯಿದ್ದೀರಾ ಅನ್ನೋ ಥರ ಒಂದು ಮೆಸೇಜ್ ಬಂದಿತ್ತು. ಆ್ಯಂಡ್ ತುಂಬ ಜನ ನನ್ನ ಫೋನ್ ನಂಬರ್ ಇಲ್ಲದೇ ಇರೋರು ಫೋನ್ ನಂಬರ್ ತೊಗೊಂಡು ಆ್ಯಂಡ್ ನನ್ನ ಸ್ಕೂಲ್ ಲೈಫ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು, ಆ್ಯಂಡ್ ತುಂಬ ಜನ ನಾನು ವರ್ಕ್ ಮಾಡ್ತಾಯಿದ್ದೆ ಬೆಂಗಳೂರಲ್ಲಿ, ಸೊ ಅವರು ಅಷ್ಟೇ ನನ್ನ ನಂಬರ್ನ ತೊಗೊಂಡು ನನಗೆ ಫೋನ್ ಮಾಡಿದರು. ಆ್ಯಂಡ್ ಹೇಗಿದೆಲ್ಲ ಈ ಲೈಫ್ ಜರ್ನಿನ ಹೇಗೆ ನೀನು ಫೇಸ್ ಮಾಡ್ತಾಯಿದ್ಯಾ, ಸೊ ನೀನು ನೋಡೋದಕ್ಕೂ ನಿನ್ನ ಲೈಫಲ್ಲಿ ಆಗ್ತಾ ಇರೋದಕ್ಕೂ ಆ್ಯಂಡ್ ನೀನು ಸ್ಟ್ರಾಂಗಾಗಿ ನಿಂತಿರೋದಕ್ಕೂ ನಮಗೆ ತುಂಬ ವ್ಯತ್ಯಾಸ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಸೊ ತುಂಬ thank you so much. ಎಲ್ಲರೂ ಅಷ್ಟೇ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಇದನ್ನು ನೆಗೆಟಿವ್ ಆಗಿ ತಗೊಳ್ದೆ, ಸೊ ನೀನು ತುಂಬ ಧೈರ್ಯವಂತೆ, ಸೊ ನಿನಗೆ ಹಿಂಗೆಲ್ಲ ಆಯಿತು, ನೀನು ತುಂಬ ಚೆನ್ನಾಗಿ ಫೇಸ್ ಮಾಡಿದೆ ಆ್ಯಂಡ್ ನಮಗೆ ಸ್ವಲ್ಪ ಮೋಟಿವೇಟ್ ಆಗ್ತಾಯಿದೆ ಅಂತ ಹೇಳಿದ್ರು. ಸೊ ಅಂಥವ್ರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ then ಅದಾದಮೇಲೆ ನೀವು ಹೇಳೋದು ಸತ್ಯ, ನೀವು ವೀಡಿಯೋಸ್ ನೋಡಿದಾಗ ನಿಮ್ಗಷ್ಟು ಅಗ್ರೆಸಿವ್ನೆಸ್ ಬರುತ್ತೆ, ಒಂದು ಹೆಣ್ಮಗ್ಳಿಗೆ ಎಷ್ಟೆಲ್ಲ ಕಷ್ಟ ಕೊಡ್ತಾ ಇದ್ದಾರೆ. ಸೊ ಅದನ್ನು ನಾವು ಯಾಕೆ ಅವರನ್ನು ಹೈಡ್ ಮಾಡಬೇಕು, ಯಾಕೆ ಅವ್ರ ಫೋಟೋಸ್ ಹಾಕಬಾರ್ದು, ಯಾಕೆ ಅವ್ರ ಫೋನ್ ನಂಬರ್ಸ್ಗಳ್ನ ಹಾಕಬಾರ್ದು, ಇಷ್ಟೆಲ್ಲ ಕಷ್ಟ ಕೊಟ್ಟ ಮೇಲೆ ನೀನು ಮಹಿಳಾ ಆಯೋಗಕ್ಕೆ ಹೋಗು, ನಿನಗೆ ಏನಾದರೂ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ನಿಂಗಾಗಿರೋ ಅನ್ಯಾಯದಕ್ಕೆ ಏನಾದರೂ ಸಪೋರ್ಟ್ ಸಿಗುತ್ತೆ, ಆ್ಯಂಡ್ ನೀನು ಇಷ್ಟು ಸ್ಟ್ರಾಂಗಾಗಿ ನಿಂತು ನೀನೇ ಎಲ್ಲ ಮಾಡಿ ಯಾಕೆ ಇದೆಲ್ಲ ಪ್ರಾಬ್ಲಮ್ಸ್ ಆದ್ರೂ ನೀನು ಫೇಸ್ ಮಾಡಿಕೊಂಡೇ ನಿಂತಿದ್ಯಾ, ಏನಾದರೂ ನೆಕ್ಸ್ಟ್ ಸ್ಟೆಪ್ ತಗೋ, ಬೇಡ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಸಿಸು ಅಂತ ಕೆಲವೊಬ್ಬರು ಹೇಳಿದ್ರಿ. ಸೊ ನಾನು ಕಾನೂನು ಅನ್ನೋದ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದರೆ ನನ್ನ ತಾಯಿ ಜಾಗಕ್ಕೆ ಇನ್ನೊಬ್ಬಳು ಬಂದಾಗ ಆವಾಗ ನನ್ನ ಒಂದು ತಾಯಿ ಸೀರೆಗೋಸ್ಕರ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲತ್ತೀನಿ. ನನ್ನ ತಾಯಿ ಒಂದೇ ಒಂದು ಸೀರೆ ಕೂಡ ಅವ್ರು ನನಗೆ ಕೊಡಲಿಲ್ಲ. ಆ್ಯಂಡ್ ನಾನು ಎಷ್ಟು ಆಸೆಪಟ್ಟು ಟಿವಿ ತಂದೆ ಗೊತ್ತಾ, ನನ್ನ ಮನೆಗೆ 55 ಇಂಚಿಂದೇ ಟಿವಿ ಬೇಕು, ಆ ರೂಮಿಗೆ ಒಂದು ಟಿವಿ, ಈ ರೂಮಿಗೆ ಒಂದು ಟಿವಿ, ನಮ್ಮ ತಂದೆ ರೂಮಿಗೆ ಒಂದು ಟಿವಿ ಹಾಕಿದ್ದೆ. ಸೊ ಯಾಕೆ ಅಂದರೆ ಅವ್ರ ವಯಸ್ಸಾದ ಕಾಲದಲ್ಲಿ ಅಲ್ಲೇ ನೋಡಲಿ. ಆ್ಯಂಡ್ ನಾನು ನನ್ನ ಗಂಡ ಇರೋ ರೂಮ್ಗೊಂದು ಟಿವಿ ಹಾಕಿದ್ದೆ. ಯಾಕೆ ಅಂದರೆ ಸೊ ಒಬ್ರೊಬ್ರಿಗೆ ಒಂದೊಂದು ಹ್ಯಾಬಿಟ್ಸ್ ಇರುತ್ತೆ. ಈಗ ನಮ್ಮ ತಂದೆಗೆ ಹಾಲಲ್ಲಿ ಬೇರೆ ಚಾನಲ್ ನೋಡಬೇಕಾದ್ರೆ, ನ್ಯೂಸ್ ಚಾನಲ್ ನೋಡಬೇಕಾದ್ರೆ ನನ್ನ ಗಂಡಂಗೆ ಹರ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವನು ಮೂವೀಸ್ ಅದು ಮೊಬೈಲಿಂದ ಹಾಟ್ಸ್ಪಾಟಲ್ಲಿ ಮೂವೀಸೆಲ್ಲ ನೋಡ್ಕೊತಾನೆ ಅಂದಾಗ, ಸೊ ಅವನಿಗೂ ಇವರಿಗೂ ಕ್ಲಾಸಸ್ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಎಲ್ಲನೂ ಮಾಡಿದಂಥ ಹೆಣ್ಮಗಳು ನಾನು. ಸೊ ಇಷ್ಟೆಲ್ಲ ಆಸೆ ಕನಸು ಕಟ್ಟಿ ಆ ಮನೆ ರೆಡಿ ಮಾಡಿಸಿ, ನಮ್ಮಮ್ಮ ಇದ್ದಿದ್ದ ಮನೆ ನಾನು ಉಳಿಸ್ಕೊಬೇಕು ಅಂತ ಎಷ್ಟು ಕಷ್ಟಪಟ್ಟಿದ್ದೀನಿ. ಆ್ಯಂಡ್ ಆ ಮನೆ ಕಟ್ಟೋಕ್ಕೆ ನಾನು ನಮ್ಮಮ್ಮ ಎಷ್ಟು ಕಷ್ಟಪಟ್ಟೋ ಅಲ್ಲಿರೋರಿಗೆ ಮಾತ್ರ ಗೊತ್ತು. ಸೊ ಕೆಲವೊಬ್ರು ತೋರಿಕೆಗೆ ಮನೆ ಕಟ್ತಾ ಇದ್ದಾಳೆ ಅಂದರು, ಗೊತ್ತಿಲ್ಲ ನನಗೆ. ಯಾಕಂದರೆ ಈಗ ಮನೆ ಕಟ್ಟಾಗ ಎಲ್ಲರೂ ಕಣ್ಣಲ್ಲಿ ನೋಡೇ ನೋಡ್ತಾರೆ, ಯಾರು ಕಣ್ಣು ಮುಚ್ಕೊಂಡು ಓಡಾಡಲ್ಲ. ಸೊ ಎಂತೆಂಥ ಆ ಮನೆ ಕಟ್ಟೋ ಟೈಮಲ್ಲೂ ನಾನು ಎಂತೆಂಥ ಕಷ್ಟಪಟ್ಟು ಆ ಮನೆ ಕಟ್ಟಿದೆ. ಆ ಮನೆ ಉಳಿಸ್ಕೊಳ್ಳೋಕ್ಕೆ ಸತತ ನನ್ನ ತಾಯಿ ತೀರೋದ್ಮೇಲೆ ಒಂದು ವರ್ಷ ಆ ಮನೇಲಿ ನರಳಿದ್ದೀನಿ. ಅದನ್ನು ಯಾರ ಹತ್ರನೂ ನಾನು ಎಕ್ಸ್ಪ್ರೆಸ್ ಮಾಡಲಿಲ್ಲ. ಸೊ ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ತಾಯಿ ತೀರೋದ್ಮೇಲೆ ನನ್ನ ಲೈಫ್ ಗ್ರಾಫೇ ಚೇಂಜ್ ಆಗೋಯ್ತು. ಆ್ಯಂಡ್ ಎಲ್ಲ ಫ್ಯಾಮಿಲಿ ಒಂದಾದರು, ಎಲ್ಲರೂ ನಂಗೆ ಒಳ್ಳೇದು ಮಾಡಿದ್ರು ಅನ್ನೋದಕ್ಕಿಂತ ಒಂದೇ ಒಂದು ಪರ್ಸನ್ ಕೂಡ ಎಲ್ಲ ಸತ್ಯ ಗೊತ್ತಿದ್ರು, ಅವ್ರ ತಾಯಿದಿರು ಇಷ್ಟೆಲ್ಲ ಮಾಡ್ತಿದ್ರು, ಯಾರೇ ಆಗಲಿ, ಈಗ ನನ್ನ ಮನೇಲಿ ನನ್ನ ಗಂಡ ಏನಾದ್ರು ತಪ್ಪು ಮಾಡ್ತಾ ಇದ್ದಾಗ ನಾನು ಹೇಳ್ತೀನಿ. ನಾನೇನಾದರೂ ತಪ್ಪು ಮಾಡ್ತಾ ಅವ್ನು ಹೇಳ್ತಾನೆ, ತಪ್ಪು ಮಾಡ್ತಾ ಇದೆಯಾ ನೀನು ಅಂತ. ನಾನು ಅಲರ್ಟ್ ಆಗಿಬಿಡ್ತೀನಿ. ಸೊ ಆಗ ಹೇಳೋರೇ ಯಾರೂ ಇಲ್ಲ. ಒಂದು ಫೋನ್ ಕಾಲ್ ಮಾಡಿ, ಲಕ್ಷ್ಮಿ ನಿಂಗೆ ಆಗ್ತಾಯಿದೆ, ನಿಮ್ಮ ಅಮ್ಮನ ಜಾಗಕ್ಕೆ ಇನ್ನೊಬ್ರನ್ನ ತರ್ತಾ ಇದ್ದಾರೆ, ನಮ್ಮ ಕೈಯಲ್ಲಿ ಈ ಅನ್ಯಾಯ ಸಹಿಸೋಕ್ಕಾಗ್ತಾಯಿಲ್ಲ, ನಾವು ಮುಂದೆ ಬಂದು ಹೆಲ್ಪ್ ಮಾಡಲಿಲ್ಲ ಅಂದರೂ ನಾವು ಹಿಂದೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ದವ್ರು ಯಾರೂ ಇಲ್ಲ. ಎಲ್ಲರೂ ಅದಕ್ಕೆ ಕೈ ಜೋಡಿಸಿದ್ರು, ಎಲ್ಲರೂ ಆ ಮದುವೆಗೆ ಹೋದರು. ಸೊ ನಾ ಹೇಳೋದು ಒಂದೇ ಎಲ್ರಿಗೂ, ಇವತ್ತು ಹೇಳ್ತೀರಾ ಫೋಟೋಸ್ ಹಾಕು, ಅವ್ರ ಫೋನ್ ನಂಬರ್ ಸಾಕು, ನಿಂಗೆ ಇಷ್ಟೆಲ್ಲ ಕೆಟ್ಟದ್ದು ಮಾಡಿದ್ದಾರೆ, ಯಾಕೆ ಬಿಡ್ತೀಯಾ ಅಂತ. ನಾನು ಯೂಟ್ಯೂಬ್ ಚಾನಲ್ ಮಾಡಿರೋ ಒಂದೇ ಒಂದು ಉದ್ದೇಶ ಏನಂದರೆ, ಯಾರ್ದೋ ಇಲ್ಲಿ ಮರ್ಯಾದೆ ತೆಗಿಬೇಕು, ಯಾರ್ದೋ ಇಲ್ಲಿ ಫೋಟೋಸ್ ಹಾಕಬೇಕು, ಯಾರನ್ನೋ ಹೀಡ್ ಮಾಡಬೇಕು, ನಾನು ಎಲ್ಲೋ ಒಂದು ದೊಡ್ಡ ಸ್ಥಾನದಲ್ಲಿ ಇರಬೇಕು ಅಂತ ನಾನು ವೀಡಿಯೋಸ್ನ ಮಾಡ್ತಾಯಿಲ್ಲ. ನಾನು ಮಾಡ್ತಾ ಇರೋದು ನಾನು ನನ್ನ ಆಚೆ ಹಾಕಿ, I think ಅವತ್ತು ನಾನು ಝೀರೋ, ಆ ಝೀರೋ ಟೈಮಲ್ಲಿ ನನಗೆ ತುಂಬ ಫ್ರೆಂಡ್ ಆಗಿದ್ದು, ತುಂಬ ಹಚ್ಕೊಂಡಿದ್ದು ನಾನು ಯೂಟ್ಯೂಬ್ ಚಾನಲ್ನ. ಸೊ ಎಷ್ಟೊಂದು ಜನದ ವೀಡಿಯೋಸ್ ನೋಡಿದ್ದೀನಿ, ಎಷ್ಟೊಂದು ಜನ ಮೋಟಿವೇಶನ್ ಸ್ಪೀಚ್ ಕೇಳಿದ್ದೀನಿ, ಹೆಂಗೆ ಅದರಿಂದ ಆಚೆ ಬರೋದು, ಎಷ್ಟೇ ಅವಮಾನ ಆದರೂ ಏನು ಮಾಡೋದು, ಹೆಂಗೆ ತಲೆ ಎತ್ಕೊಂಡು ಓಡಾಡೋದು ಅಂಥ ಸಿಚುವೇಶನ್ನ ನಾನು ಫೇಸ್ ಮಾಡಿಬಿಟ್ಟಿದ್ದೀನಿ. ಸೊ ನಂಬ್ತಿರೋ ಬಿಡ್ತಿರೋ, ನಾನು ಸ್ವಲ್ಪ ಡೈರೆಕ್ಟಾಗಿ ಮಾತಾಡೋದ್ರಿಂದ, ಇದ್ದಿದ್ದಂಗೆ ಹೇಳೋದ್ರಿಂದ ನಂಗೆ ಸ್ವಲ್ಪ ಫ್ರೆಂಡ್ಸು ಕಮ್ಮಿನೇ, ಹಾಗೆ ಸ್ವಲ್ಪ ನನ್ನನ್ನು ಲೈಕ್ ಮಾಡೋರು ಕಡಿಮೆನೇ. ಯಾಕಂದರೆ ನನಗೆ ಎಲ್ಲನೂ ಸಹಿಸ್ಕೊಂಡು ಜೀವನ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲ. ನಾನು ಸ್ವಲ್ಪ ಏನಿದೆ ಸತ್ಯ ಏನಿದೆ ಅದನ್ನು ಡೈರೆಕ್ಟ್ ಮುಖಕ್ಕೆ ಹೊಡ್ದಂಗೆ ಹೇಳ್ತೀನಿ. ಸೊ ಹಾಗಾಗಿ ಯಾರಿಗೂ ನಂಗೆ ಕಂಡ್ರೆ ಆಗಲ್ಲ, ಅದು ಮೇಜರ್ ಪಾಯಿಂಟ್. ನೆಕ್ಸ್ಟು ಬರೋದಾದರೆ ನೀವು ಫೋಟೋಸ್ ವೀಡಿಯೋಸ್ ಹೈಡ್ ಮಾಡೋದ್ರಲ್ಲಿ ಏನಿದೆ, ಹಾಕ್ಬಿಡಿ. ಅವಮಾನದ ದಿನಗಳನ್ನ ಒಬ್ಬರು ನಾಲ್ಕು ಜನ ಮುಂದೆ ನಿಂತ್ಕೊಂಡು ಆ ಅವಮಾನ ಫೇಸ್ ಮಾಡೋದಿದೆಯಲ್ಲ, ಆ ಜನಗಳನ್ನ ಫೇಸ್ ಮಾಡೋದಿದೆಯಲ್ಲ, ಆ ಒಂದು ಜರ್ನಿನ ನಾನು ಜೀವನ ಮಾಡಿಬಿಟ್ಟಿದ್ದೀನಿ. ಸೊ ಇವತ್ತು ಅವ್ರ ಫೋಟೋಸು ಮತ್ತು ಅವ್ರ ಫೋನ್ ನಂಬರ್ಸ್ ಹಾಕೋದು 2 ನಿಮಿಷ. ಆ್ಯಂಡ್ ನಾನೇನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ, ನನಗೆ ನಮ್ಮಮ್ಮ ಹೇಳಿದ್ದು, ನಾನು ಪಟ್ಟಿದ್ದ ಕಷ್ಟ, ನಾವು ಪಡ್ತಾ ಇರೋವಂಥ ನೋವು ಇನ್ನೊಬ್ರಿಗೆ ಬರುತ್ತೆ ಅಂತ ಗೊತ್ತಾದಾಗ ಅದನ್ನು ನಾವು ಮಾಡಬಾರ್ದು ಅಂತ ನಮ್ಮಮ್ಮ ಯಾವಾಗೂ ನಂಗೆ ಹೇಳೋರು. ಸೊ ಅದನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಅವ್ರ ಫೋಟೋಸ್ನ ಹಾಕ್ತೀನಿ ಅಂತ ಇಟ್ಕೊಳ್ಳಿ, ಅವ್ರ ಫೋನ್ ನಂಬರ್ಸ್ನ ನಾನು ಹಾಕ್ತೀನಿ ಅಂತ ಇಟ್ಕೊಳ್ಳಿ. ಅವರು ಹೆಣ್ಮಕ್ಳುಗಳ್ನ ಬೇರೆಯವ್ರ ಮನೆಗೆ ಕೊಟ್ಟಿದ್ದಾರೆ, ಬೀಗರಿದ್ದಾರೆ, ಅವ್ರ ಮೊಮ್ಮಕ್ಳುಗಳ್ನು ಮದುವೆ ಮಾಡಿ ಅವರೆಲ್ಲ ಸೆಟಲ್ಡ್ ಆಗಿದ್ದಾರೆ. ಅವರ ಒಂದು ಗಂಡು ಮಕ್ಳುಗಳ್ಗೆ ಹೆಂಡ್ತೀರು ತಂದಿದ್ದಾರೆ, ಅಂದರೆ ಸೊಸೆದಿರು ತಂದಿದ್ದಾರೆ. ಅವ್ರ ಬೀಗರು ಕಡೆ ಎಲ್ಲ ಅವ್ರಿಗೊಂದೊಂದು ಜೀವನ, ಆಮೇಲೆ ಹೋದಾಗ ತಲೆ ಎತ್ಕೊಂಡು ಅವ್ರ ಹತ್ರ ಮಾತಾಡೋ ಅಂಥದ್ದು ಇರುತ್ತೆ. ಸೊ ಇವಾಗ ನಾನು ಅವ್ರ ಫೋಟೋಸ್ ಹಾಕಿ, ಅವ್ರು ಮಾತಾಡಿರೋ ಆಡಿಯೋಸ್ ಹಾಕಿ, ಅಥವಾ ಸಾಕ್ಷಿ ಸಮೇತ ನಾನು ಇದರಲ್ಲಿ ಇಟ್ಟೆ ಅಂದರೆ, ಅವರು ಅವ್ರ ಹೆಣ್ಮಕ್ಳುಗಳ್ನ ಕೊಟ್ಟಾಗ ನಿಮ್ಮ ತಾಯಿ ಈ ಥರ ಮಾಡಿದಾಳೆ, ಅಥವಾ ನಿಮ್ಮ ಅಮ್ಮ ಈ ಥರ ಮಾಡಿದಾಳೆ, ಇವನು ಈ ಥರ ಮಾಡಿದ್ದಾನೆ, ಇವನು ಎಂಥ ಮನುಷ್ಯ ಅಂತ ಅವ್ರಿಗಿರೋ ಮರ್ಯಾದೆ ಅಲ್ಲಿ ಕಮ್ಮಿ ಆಗುತ್ತೆ. ಅವ್ರ ಮರ್ಯಾದೆ ಕಮ್ಮಿ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಹೆಣ್ಮಕ್ಳುಗಳ್ಗೆ ಸ್ವಲ್ಪ ಮರ್ಯಾದೆ ಹೋಗುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಅವ್ರ ಅತ್ತೆ ಮನೆಗಳಲ್ಲಿ ಮಾತುಕತೆ ಬಂದಾಗ ನಿಮ್ಮ ಮನೇಲಿ ಹೀಗೆ ಹಾಗೆ ಅನ್ನೋದು ಬರುತ್ತೆ. ಆ್ಯಂಡ್ ಅದನ್ನು ನಾನು ಫೇಸ್ ಮಾಡಿದ್ದೀನಿ. ಯಾಕಂದರೆ ನಮ್ಮ ತಂದೆ ಇನ್ನೊಂದು ಮದುವೆ ಆದಾಗ ನಮ್ಮ ಅತ್ತೆನೇ ನನಗೆ ಅಂದರು, ಅದು ವರ್ಡ್ ನಾನು ಯೂಸ್ ಮಾಡೋಕ್ಕಾಗಲ್ಲ. ಈಗ ರೀಸೆಂಟಾಗಿ ಒಂದು ಸ್ವಲ್ಪ ದಿನ ಏನೋ ಒಂದು ಮಾತುಕತೆ ಬಂದಾಗ ನಾನು ಸೈಡಲ್ಲಿದ್ರೂ ಅವ್ರ ಮನೆಯವ್ರ ಅವ್ರ ಅಣ್ಣ ನನ್ನನ್ನು ತೆಗೆದು ತೆಗೆದು ಮಾತಾಡ್ತಾಯಿದ್ದ. ಸೊ ಆವಾಗ ನನ್ನ ಬಗ್ಗೆ ಯಾಕೆ ಮಾತಾಡ್ತೀರಾ, ನಮ್ಮಪ್ಪಂಗೆ ಹುಟ್ಟಿದ್ರೆ ಮಾತಾಡ್ಬೇಕು ನನ್ನ ಬಗ್ಗೆ, ಯಾಕೆ ಮಾತಾಡ್ತೀರಾ ಅನ್ನೋ ಪದ ಯೂಸ್ ಮಾಡಿದಾಗ ಆ ಯಮ್ಮ ಒಂದು ಮಾತನ್ನುತ್ತೆ ನಮ್ಮ ಅಪ್ಪನ ಮನೆ ವೀಕ್ನೆಸ್ ಬಗ್ಗೆ. ಸೊ ಆ ವೀಕ್ನೆಸ್ ಮಾತು ಇನ್ನೊಂದು ಹೆಣ್ಮಗ್ಳಿಗೆ ಬರಬಾರ್ದು. ನಿಮ್ಮಮ್ಮ ಹಿಂಗೆ ಮಾಡಿದಾಳೆ, ನಿಮ್ಮ ಅಜ್ಜಿ ಹಿಂಗೆ ಮಾಡಿದಾಳೆ, ನಿಮ್ಮ ಮಾವ ಹಿಂಗೆ ಮಾಡಿದ್ದಾನೆ ಅಂತ ಅವ್ರು ಹೋಗಿರೋ ಮನೆಗಳಲ್ಲಿ ಅವ್ರ ಫೋಟೋಸ್ ಹಾಕಿದ್ರೆ ಹಿಂಗೆಲ್ಲ ಮಾಡಿದಾರಂತೆ ಇವರು ಅಂತ ಆ ಊರುಗಳಿಗೆ ಹೋದಾಗ ಇವ್ರಿಗೆ ಮರ್ಯಾದೆ ಕಡಿಮೆ ಆಗುತ್ತೆ. ಆ್ಯಂಡ್ ಇವ್ರ ಮರ್ಯಾದೆ ಕಮ್ಮಿ ಅನ್ನೋದಕ್ಕಿಂತ ಆ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ. ಅವ್ರ ಹೊಟ್ಟೆಲಿ ಹುಟ್ಟಿರೋ ಮಕ್ಳಿಗೆ, ಅವ್ರ ಮನೆ ಗಂಡು ಮಕ್ಳಿಗೆ, ಅವ್ರ ಸೊಸೆದಿರು ತಂದಿರೋ ಊರಲ್ಲಿ ಅವ್ರ ಅಳಿದಿರಿಗೆ ಓ ಇವ್ರವ್ವ ಈ ಥರ ಹಿಂಗೆ ಅವರ ತಮ್ಮನ ಮಗಳಿಗೆ ಮಾಡಿದಾಳಂತೆ, ನಮ್ಮನೆ ಹೆಣ್ಮಕ್ಳನ್ನ ಬಿಡ್ತಾರಾ ಅನ್ನೋದೆಲ್ಲ ಅವರಿಗೆ ಮನದಟ್ಟಾಗುತ್ತೆ. ಸೊ ಹಾಗಾಗಿ ನಾನು ಅವ್ರ ಫೋಟೋಸ್ನ ಹಾಕ್ತಾಯಿಲ್ಲ. ಯಾಕೆಂದರೆ ನನಗಾಗಿರೋ ಅಂಥ ಪ್ರಾಬ್ಲಮ್ಸ್, ನನಗಾಗಿರೋ ಅಂಥ ತೊಂದರೆ ಇನ್ನೊಬ್ರಿಗೆ ಆಗೋದು ಬೇಡ. ಒಂದು ತಂದೆ ಮನೆ ಇರೋ ವೀಕ್ನೆಸ್ ಅತ್ತೆ ಮನೆಯವ್ರು ಹೆಂಗೆ ಮಾತಾಡ್ತಾರೆ ಅನ್ನೋದಕ್ಕೆ ನಾನು ಸಾಕ್ಷಿ ಆದೆ. ನಾನು ಅನ್ನಿಸ್ಕೊಂಡೆ. ಎಂಥ ಮಾತು ಅನ್ನಿಸ್ಕೊಂಡೆ ಅಂದರೆ ಅದು ಹೇಳೋಕ್ಕಾಗಲ್ಲ. ನಾನು ತಪ್ಪಿಲ್ಲ ಅಂದರೂ ನಾನು ಆ ಮಾತನ್ನು ಅನ್ನಿಸ್ಕೊಂಡೆ. ಅದಾದಮೇಲೆ ನೀವು ಹಾಕಿ ಅಂತ ಹೇಳಿದ್ಮೇಲೆ ನಾನು ಒಂದೇ ಯೋಚನೆ ಮಾಡಿದ್ದು, ನನಗಾಗಿರೋ ನೋವು ಅವ್ರಿಗೆ ಆಗೋದು ಬೇಡ, ಅವರಿಗೆ ದೇವರೇ ಕೊಡಲಿ. ನಾನು ನೋವು ಕೊಟ್ಟೆ ಅಂತ ಅವ್ರ ಬಾಯಲ್ಲಿ ಬರಬಾರ್ದು, ದೇವ್ರು ಕೊಟ್ಟ ಅನ್ನೋದು ಬರಬೇಕು. ಅವ್ರು ಮಾಡ್ದಂಗೆ ನಾನು ಮಾಡಿದ್ರೆ ನನಗೂ ಅವ್ರಿಗೂ ವ್ಯತ್ಯಾಸ ಏನು? ಸೊ ಅದೇ ಕಾರಣಕ್ಕೆ ನಾನು ಅವ್ರ ಫೋಟೋಸ್, ವೀಡಿಯೋಸ್, ಬಟ್ಟೆ ಅವ್ರ ಆಡಿಯೋಸ್ ಆಗಲಿ ಅಥವಾ ಫೋನ್ ನಂಬರ್ಸ್ ಆಗಲಿ ನಾನು ಹಾಕಲ್ಲ. ನನ್ನ ಉದ್ದೇಶ ಇಷ್ಟೇ, ನಾನು ಕುಗ್ಗಿರೋ ಟೈಮಲ್ಲಿ ನನಗೆ ಯೂಟ್ಯೂಬ್ ಚಾನಲ್ ಮೋಟಿವೇಟ್ ಆಗಿ ಇವತ್ತು ಈ ಮಟ್ಟಕ್ಕೆ ನಿಲ್ಲಕ್ಕೆ ಯೂಟ್ಯೂಬ್ ಚಾನಲ್ಲೇ ಕಾರಣ. ಅಂದರೆ ಅದರಲ್ಲಿ ಮೋಟಿವೇಟ್ ಸ್ಪೀಚ್ ಮಾಡಿದಾರಲ್ಲ, ಆ್ಯಂಡ್ ಲೈಫಲ್ಲಿ ಅವ್ರಿಗಾಗಿರೋ ನೋವನ್ನು ದಾಟಿ ಇವತ್ತು ಒಂದು ಹಂತಕ್ಕೆ ಬಂದು ಇವತ್ತು ಸಕ್ಸಸ್ ಆಗಿದ್ದಾರಲ್ಲ, ಅಂಥ ಸ್ಟೋರಿ ಮಾಡಿರೋರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲಲ್ಲ. ಯಾಕಂದರೆ ಆ ಟೈಮಲ್ಲಿ ನನಗೆ ಮೋಟಿವೇಟ್ ಮಾಡಿದ್ದೆ ಅದು, ನಾನು ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಮೋಟಿವೇಟೇ ಅದಾಗಿರೋದು. ಇವತ್ತು ಲೈಫಲ್ಲಿ ಏನು ಜರ್ನಿ ನಡೆದ್ರು ಯಾಕೆ ಹೇಳ್ತೀನಿ ಅಂದರೆ, ನೆಕ್ಸ್ಟ್ ಯಾರು ನನ್ನ ವೀಡಿಯೋಸ್ ನೋಡಿದಾಗ ಈ ಹುಡುಗಿ ಇಷ್ಟೆಲ್ಲ ಕಷ್ಟಪಟ್ಟು ಇವತ್ತು ಈ ಸಕ್ಸಸ್ಸಲ್ಲಿ ಇದ್ದಾಳ ಅನ್ನೋದು ನಿಮಗೂ ಬರಲಿ. ಎಷ್ಟೋ ಜನ ದೃಢಗೆಟ್ಟು ನಿಮ್ಮ ಅತ್ತೆ ಮನೇಲಿ, ಗಂಡನ ಮನೇಲಿ ಎಲ್ಲೇ ಇದ್ರೂ ಈ ಥರ ಪ್ರಾಬ್ಲಮ್ಸ್ ಎಲ್ರಿಗೂ ಇರುತ್ತೆ. ಸೊ ಫೇಸ್ ಮಾಡಿ. ಫೇಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಸೈಲೆಂಟಾಗಿ ಆಚೆ ಬಂದು ನಿಮ್ಮ ಲೈಫ್ ನೀವು ಲೀಡ್ ಮಾಡಿ. ನಿಮಗೆ ಕೆಟ್ಟದ್ದು ಮಾಡೋರಿಗೆ ಆ ದೇವರೇ ಕೆಟ್ಟದ್ದು ಮಾಡ್ತಾನೆ, ಅಷ್ಟೇ ನಾನು ಹೇಳಕ್ಕೆ ಹೊರಟಿರೋದು. ಸೊ ಇಲ್ಲಿ ಯಾರ್ದೋ ಫೋನ್ ನಂಬರ್ಸ್ ಹಾಕಿ, ಇಲ್ಲಿ ಯಾರ್ದೋ ಫೋಟೋಸ್ ಹಾಕಿ, ಇಲ್ಲಿ ಯಾರ್ದೋ ಮರ್ಯಾದೆ ತೆಗಿಯೋಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅಂದರೆ ಅದು ಸುಳ್ಳು.
ಸೊ ಅವ್ರನ್ನ ಫೋಟೋಸ್ ಹಾಕಬೇಕು ಅಂದಿದ್ರೆ ಫಸ್ಟ್ ವೀಡಿಯೋಸಲ್ಲೇ ನಾನು ಹಾಕ್ಬಿಡ್ತಾಯಿದ್ದೆ. ಪ್ರತಿಯೊಂದು ಆಡಿಯೋಸ್, ಪ್ರತಿಯೊಂದು ವೀಡಿಯೋಸ್ ಇದೆ. ಏನು ಹೇಳೋಕ್ಕಾಗುತ್ತೆ ಹೇಳಿ? ನಿಮ್ಗಾಗೋ ಅಗ್ರೆಸಿವ್ ನಂಗೆ ಅರ್ಥ ಆಗುತ್ತೆ. ಅವ್ರ ಫೋಟೋಸು, ಫೋನ್ ನಂಬರ್ಸ್ ಹಾಕಿ ನನಗೆ ಅವಮಾನ ಆಗಿ ನಾನು ಫೇಸ್ ಮಾಡಿದ್ದೀನಲ್ಲ, ಅದನ್ನು ಇನ್ನೊಬ್ಬರು ಫೇಸ್ ಮಾಡ್ಕೆ, ಯಾಕಂದರೆ ತನಗೆ ಕೆಟ್ಟದ್ದು ಆದಾಗ ತನಗಾಗಿರೋ ಅವಮಾನಗಳನ್ನ ಇನ್ನೊಬ್ರಿಗಾಗಕ್ಕೆ ಹೊರಟಾಗ ಅದನ್ನು ತಡೆಯೋದೇ ಒಂದು ಒಳ್ಳೆತನಕ್ಕೆ ಬೆಲೆ ಅಂತ ನನಗನ್ಸುತ್ತೆ. ಇವತ್ತು ನನಗಾಗಿದೆ, ನಿನಗೂ ಆಗಲಿ, ನಿನ್ನ ಫೋಟೋಸ್ ಹಾಕ್ತೀನಿ, ನಾನು ಮಾಡ್ತೀನಿ ನೀನು ಕೆಟ್ಟದ್ದೇ ಅನ್ನೋದು ನನಗಿಷ್ಟ ಇಲ್ಲ. ಬಟ್ ದೇವ್ರು ಮಾಡಬೇಕು, ಇಂಥವ್ರಿಗೆಲ್ಲ ಇನ್ನೊಂದು ಮನೆ ಹಾಳು ಮಾಡಬಾರ್ದು ಅಂದರೆ ದೇವರು ತಕ್ಕ ಪ್ರತಿಫಲನ ಕೊಡಬೇಕು. ಸೊ ಹಾಗಾಗಿ ನಾನು ವೀಡಿಯೋಸ್ನ ಮಾಡ್ತಾ ಇರೋದು. ಯಾಕಂದರೆ ನಾನು ಅವ್ರ ಫೋಟೋಸ್ ಹಾಕಿದ್ರೆ ಅವರು ನಾನಾರು ಕಡೆ ಓಡಾಡ್ತಾರೆ, ಅಲ್ಲವರು ಹೆಣ್ಮಕ್ಳುಗಳಿಗೆ ತೊಂದರೆ ಆಗುತ್ತೆ, ಆ್ಯಂಡ್ ಗಂಡು ಮಕ್ಳುಗಳಿಗೆ ತೊಂದರೆ ಆಗುತ್ತೆ. ಅವ್ರ ಅತ್ತೆ ಮನೆ, ಬೀಗರು ಮನೆ ಕಡೆ ಇವ್ರ ಫೋಟೋ ಸಮೇತ ಹಾಕಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರಿಗೂ ಮರ್ಯಾದೆ ಹೋಗುತ್ತೆ. ಸೊ ನಾನು ಅವ್ರಿಗೆ ಆ ನೋವು ಕೊಡೋದಕ್ಕಿಂತ ಆ ದೇವ್ರು ಕೊಡಲಿ. ಯಾಕೆ ಕೊಡಲಿ ಆ ದೇವ್ರ ನೋವನ್ನ ಅಂದರೆ, ಅವ್ರು ಇನ್ನೊಂದು ಸಲ ಯಾರ ಮನೆನೂ ಹಾಳು ಮಾಡದೆ ಹೋಗೋ ಥರ ತಕ್ಕ ಪಾಠ ದೇವ್ರು ಕಳಿಸ್ಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಯಾರಾದರೂ ಒಂದು ಮೋಟಿವೇಟ್ ಮಾಡ್ತಾರಾ ಇಲ್ವಾ ನಂಗೆ ಗೊತ್ತಿಲ್ಲ. ನಂಗೆ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು, ಇಲ್ಲ ಯಾರಾದರೂ ಒಂದು ನಾಲ್ಕು ಜನ ಹೆಣ್ಮಕ್ಳಿಗೆ ನಾನು ಇನ್ಸ್ಪೈರ್ ಆದರೆ ಸಾಕು ದೇವರೇ, ನನ್ನ ಲೈಫಲ್ಲಿ ಏನು ನಡೆದಿದೆ, ಸೊ ಕೆಲವೊಬ್ಬರು ಅಲರ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ದು. ಸೊ ಅವ್ರು ನಂಗೆ ಎಷ್ಟೇ ಕೆಟ್ಟದ್ದು ಮಾಡಿದ್ರು ನಾನು ಅವ್ರ ಫೋಟೋಸ್ ಹಾಕ್ತಾಯಿಲ್ಲ ಅಂದರೆ ಅದೇ ಕಾರಣಕ್ಕೆ. ಸೊ ಅವ್ರ ಕೆಟ್ಟ ಬುದ್ಧಿನೇ ಅವ್ರಿಗೊಂದಿನ ಮುಳ್ಳಾಗುತ್ತೆ. ಯಾಕಂದರೆ ಕೆಟ್ಟದ್ದು ಮಾಡಿ ಮಾಡಿ ಏನು ಮಾಡೋಕ್ಕಾಗುತ್ತೆ? ಯಾಕಂದರೆ ಇವತ್ತು ಮಲಗಿದವರು ನಾಳೆ ಬೆಳಗ್ಗೆ ಎದ್ದೊಳ್ತೀವ ಅನ್ನೋದು ನಮಗೆ ಗ್ಯಾರಂಟಿ ಇಲ್ಲ. ಮನುಷ್ಯನಿಗೆ ಒಂದಿನ ಸಾವನ್ನೋದಿದೆ, ಆ ಸಾವನ್ನ ನಾವು ದಾಟಿ ಏನೂ ಮಾಡೋಕ್ಕಾಗಲ್ಲ. ನಾನು ಇವತ್ತು ಅಷ್ಟೇ ಯಾರೋ ಒಬ್ಬರು ಆ ಚಾನಲ್ನ ಬೇಕಾದ್ರೆ ನಾನು ನಿಮಗೆ ಹಾಕ್ತೀನಿ. ಅಬ್ಬಬ್ಬ ಅಂದರೆ ಮನುಷ್ಯನ ಜೀವನದಲ್ಲಿ ಏನೂ ಆಗಲ್ವಂತೆ. ಆತ ಸೋಲ್ಬೋದು, ಸಾಲ ಮಾಡ್ಕೊಬೋದು, ಅಥವಾ ಎಲ್ಲ ಕಳ್ಕೊಬೋದು, ಅಥವಾ ಕೋಟಿ ಕೋಟಿ ಪಡ್ಕೊಬೋದು, ಎಲ್ಲ ಎಲ್ಲರಿಗೂ ಅಬ್ಬಬ್ಬ ಅಂದರೆ ಸಾವು ಬರ್ಬೋದೇ ವಿನಃ ಅದು ಮೀರಿ ಏನೂ ಆಗಲ್ವಂತೆ. ಸಾವೇ ಎಂಡ್, ಅದು ಎಲ್ರಿಗೂ ಬರುತ್ತೆ, ಅದು ಮೀರಿ ಏನೂ ಆಗಲ್ವಂತೆ. ಸೊ ಅದನ್ನು ನಾನು ಇವತ್ತು ಯೋಚನೆ ಮಾಡ್ತೀನಿ. ಏನಾದರೂ ಕಷ್ಟ ಬಂದಾಗ ಅಫ್ಕೋರ್ಸ್ ನಾನು ಹೇಳಲ್ವಾ, ನನ್ನ ಮನ್ಸು ನಾನು ಹೇಳ್ಕೊಳ್ಳೋದು ಒಂದೇ, ನಾನು ಅನ್ಕೊತೀನಿ ಏನಾಗ್ಬಿಡುತ್ತೆ ಅಬ್ಬಬ್ಬ ಅಂದರೆ ಏನೊಂದು ಸಾವು ಬರುತ್ತಾ ಅಷ್ಟೇ ತಾನೇ, ಅದು ಮೀರಿ ಏನಾಗೋಕ್ಕಾಗುತ್ತೆ? ನಾನು ಯಾವುದಕ್ಕೂ ಹೆದರ್ಕೊಳ್ಳಲ್ಲ. ಏನಾಗುತ್ತೆ, ಯಾವತ್ತೋ ಬರೋ ಸಾವು ಇವತ್ತು ಬರುತ್ತಾ? ತಾನಾಗೆ ಬಂದರೆ ಓಕೆ, ಏನೂ ಆಗಲ್ಲ, ಅಷ್ಟು ಮೀರಿ ಏನೂ ಆಗಲ್ಲ.
ಸೊ ಹಾಗಾಗಿ ಧೈರ್ಯವಾಗಿರಿ. ಏಕೆಂದರೆ ಹುಟ್ಟಿರೋದೇ ಸಾಯೋಕ್ಕೋಸ್ಕರ. ನಾವು ಮುಂಚಿತವಾಗೇ ಸೂಸೈಡ್ ಮಾಡ್ಕೊಂಡು ಸಾಯೋದು, ಇನ್ನೊಂದು ಮಾಡ್ಕೊಂಡು ಸಾಯೋದು ಯಾಕೆ? ಬೇಡ. ಬರುತ್ತಾ ಬರಲಿ, ಅಲ್ಲಿವರೆಗೂ ಫೇಸ್ ಮಾಡೋಣ. ತಾನಾಗೆ ಬಂದದನ್ನು ಸ್ವೀಕರಿಸೋಣ. ನಾವಾಗ ನಾವೇ ಕೆಟ್ಟದನ್ನು ಬಯಸ್ಕೊಳ್ಳೋದು ಬೇಡ. ಸೊ ಇರೋವರೆಗೂ ಒಳ್ಳೇದನ್ನು ಯೋಚನೆ ಮಾಡೋಣ ಅನ್ನೋದು ಅಷ್ಟೇ ನನ್ನ ಒಂದು ಉದ್ದೇಶ. ಅವ್ರ ಫೋಟೋಸ್ ಹಾಕೋದಕ್ಕಾಗಲಿ, ಅವ್ರ ಫೋನ್ ನಂಬರ್ ಹಾಕೋದಕ್ಕಾಗಲಿ ನಂಗೆ ಮನಸ್ಸು ಒಪ್ಪಲ್ಲ. ಏಕೆಂದರೆ ನಾನು ಆ ಕಷ್ಟ, ಆ ನೋವು, ಆ ಅವಮಾನ ಸಹಿಸಿದ್ದೀನಿ. ಸೊ ಅದನ್ನು ನಮ್ಮತ್ತೆ ಮನೆ ಕಡೆಯಿಂದ ನಮ್ಮಪ್ಪ ಮದುವೆ ಆಗಿರೋದನ್ನು ಹೀಯಾಳಿಸಿ ಮಾತಾಡಿದ್ದಾರೆ. ಅವ್ರಿಗೆ ದೊಡ್ಡ ಅವಮಾನ ಆಯಿತು ಅನ್ನೋ ಥರ ಭಾವಿಸಿದ್ದಾರೆ. ಇದನ್ನೆಲ್ಲ ನಾನು ನೋಡಿದಾಗ ಮನುಷ್ಯನ ಜನ್ಮ ಇಷ್ಟೇ, ಕೆಟ್ಟದಾದಾಗ ಏನಾದರೂ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಅವಮಾನದ ಕೆಲಸ ಆದಾಗ ಎಷ್ಟು ಚೀಪಾಗಿ ಮಾತಾಡ್ತಾರೆ ಅನ್ನೋದನ್ನು ನನಗೆಲ್ಲನೂ ಅನುಭವಿಸ್ಬಿಟ್ಟಿದ್ದೀನಿ. ಹಾಗಾಗಿ ಎಲ್ಲರದಿಂದನೂ ಇವತ್ತು ದೂರ ಇದ್ದೀನಿ. ನಾನು ಎಲ್ರಿಗೂ ಹೇಳೋಕೆ ಕೊಟ್ಟಿರೋದು ಒಂದೇ, ನಿಮ್ಗೆ ಯಾರಾದರೂ ಕೆಟ್ಟದ್ದು ಮಾಡ್ತಾರೆ ಅಂದರೆ ನೀವು ಮಾಡೋಕ್ಕೆ ಹೋಗಬೇಡಿ, ಕರ್ಮಕ್ಕೆ ಬಿಡಿ, ಆ ಕರ್ಮನೇ ಅವ್ರಿಗೆ ಆನ್ಸರ್ ಮಾಡುತ್ತೆ. ಯಾಕಂದರೆ ಇವತ್ತು ನನಗೆ ನಾನು ಯಾರನ್ನೂ ಏನೂ ಮಾಡೋಕ್ಕಾಗಲಿಲ್ಲ, ನಾನು ಒಂಟಿ, ಅವರೆಲ್ಲರೂ ಗ್ರೂಪ್ ಇತ್ತು, ಒಂದೇ ಕಲ್ಲಲ್ಲಿ ದೇವರ ಗ್ರೂಪ್ನೇ ಒಡೆದಾಕ್ಬಿಟ್ಟ. ಸೊ ಇದಿಷ್ಟು ಸಾಕ್ಷಿ. ನಾನು ಫಸ್ಟ್ ವೀಡಿಯೋಸಿಂದ ನೋಡಿರೋರು ಗೊತ್ತಿರುತ್ತೆ ನನಗೆ ಎಷ್ಟು ಪ್ರಾಬ್ಲಮ್ ಮಾಡಿದ್ರ ಮನೆಯಿಂದ ಅಂತ. ಸೊ ಅವರು ನನಗೆ ಯಾವ್ಯಾವ ವೇಯಲ್ಲಿ ಕೆಟ್ಟದ್ದು ಮಾಡಿದ್ರು ಸೇಮ್ ಅವ್ರಿಗೆ ಅದೇ ಆಗಿದೆ. ಸೊ ಒಬ್ರಿಗೆ ಫೋಟೋಸ್ ಹಾಕಿ, ನಂಬರ್ ಹಾಕಿ ಕೆಟ್ಟದ್ದು ಮಾಡಿ ನಾನೇನು ಪಡ್ಕೊಳ್ಳೋದಿದೆ, ಅದರಿಂದ ನನಗೆ ಏನು ಲಾಭ ಇದೆ? ಬೇಡ. ನನಗೆ ಮಾಡಿರೋ ಕೆಟ್ಟದ್ದು, ನನಗಾಗಿರೋ ನೋವು ನನ್ನಲ್ಲೇ ಇರಲಿ. ಬಟ್ ಅವ್ರು ಏನೇ ಮಾಡಿದ್ರು ನಾನು ಯಾಕೆ ಹಾಕ್ತೀನಿ ಅಂದರೆ, ಇಷ್ಟೆಲ್ಲ ನೋವಿನಲ್ಲೂ ನನ್ನ ಜರ್ನಿ ನಡೀತಾ ಇದೆ, ಸ್ಟಾಪ್ ಮಾಡಿಲ್ಲ. ಇಷ್ಟು ಕೆಟ್ಟದ್ದು ಮಾಡೋರು ಇರ್ತಾರೆ, ಹುಷಾರಾಗಿರಿ ಅನ್ನೋ ಕಾರಣ, ಉದ್ದೇಶ ಅಷ್ಟೇ ನಂದು. ಓಕೆನಾ? ಆ್ಯಂಡ್ ನಿಮ್ಮ ಒಂದು ಕನ್ಸರ್ನ್ ನಂಗೆ ಅರ್ಥ ಆಗುತ್ತೆ. ನೀವು ನನಗೆ ಆಗಿರೋ ನೋವಿನ ಬಗ್ಗೆ ಹಾಕಿ ಅಂತ ಹೇಳ್ತೀರಾ. ಯಾರು ನೋವನ್ನು ನುಂಗಿರ್ತಾರೆ ಅವ್ರು ಇನ್ನೊಬ್ರಿಗೆ ನೋವು ಕೊಡಲ್ಲ. ಅದಷ್ಟೇ ನನ್ನ ಕಾನ್ಸೆಪ್ಟ್. ನಂಗೆ ಎಷ್ಟೇ ಇನ್ನೂ ಕೆಟ್ಟದ್ದು ಮಾಡಲಿ ಅವರು, ಎಷ್ಟೇ ಮಾಡಲಿ ನನಗೆ, ಅವ್ರಿಗೆ ನಾನೇನು ಮಾಡೋಕ್ಕೆ ಹೋಗಲ್ಲ. ನನಗಾಗಿರೋ ನೋವು ಇನ್ನೊಬ್ರಿಗೆ ಬರುತ್ತೆ ಅಂದರೆ ಅದು ನನ್ನ ಕಣ್ಮುಂದೆ ಶತ್ರುನೇ ಇರಲಿ. ಸೊ ನಾನು ಆ ಕೆಲಸ ಮಾಡೋಕ್ಕೆ ಹೋಗಲ್ಲ. ನಿಮ್ಮೆಲ್ಲರ ಕನ್ಸರ್ನ್ಗೆ thank you so much. ಎಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ತುಂಬ ಜನದ ಬಾಯಲ್ಲಿ ಇದು ಬಂತು, ಫೋಟೋಸ್ ಹಾಕಿ ಹಾಕಿ, ಫೋನ್ ನಂಬರ್ಸ್ ಹಾಕಿ ಅಂತ. ಬೇಡ, ಯಾಕೆಂದರೆ ನಮಗೆ ಕೊಟ್ಟಿರೋ ನೋವು ನಮಗೇ ಇರಲಿ, ಅವರಿಗೆ ದೇವರು ಕೊಟ್ಟ ಅನ್ನೋದು ಅವ್ರ ಬಾಯಲ್ಲಿ ಬರಲಿ. ನಮ್ಮ ಹೆಸರು ನಾವು ಕೆಟ್ಟದ್ದು ಮಾಡಿದ್ವಿ ಅಂತ ಇವತ್ತು ನಾನು ಹೇಳ್ಕೊತಾ ಇದ್ದೀನಲ್ಲ, ಆ ಥರ ನಮ್ಮ ಬಗ್ಗೆ ನಮ್ಮ ಕೆಟ್ಟದ್ದು ಮಾಡಿದ್ಲು ಲಕ್ಷ್ಮಿ ಅನ್ನೋ ಹೆಸರು ನಂಗೆ ತೊಗೊಳಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನನ್ನ ಫೋಟೋ, ಫೋನ್ ನಂಬರ್ಸ್ ನಾನು ಹಾಕ್ತಾಯಿಲ್ಲ. ಸೊ ಗೊತ್ತಿರೋ ಸತ್ಯ ಇರೋರು ಊರಲ್ಲಿರೋ ಜನಕ್ಕಾಗಲಿ, ಅವ್ರ ಬಗ್ಗೆ ಗೊತ್ತಿರೋರ್ಗಾಗಲಿ ನನ್ನ ವೀಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಮ್ಮಮ್ಮ ಹೋದ್ಮೇಲೆ ನಾನು ಲಾಟ್ ಆಫ್ ಚೇಂಜಸ್ ನನ್ನ ಲೈಫಲ್ಲಿ ನೋಡಿದೆ. ನಮ್ಮಮ್ಮಗೆ ನಮ್ಮಮ್ಮನೇ ಸಾಟಿ, ಒಂದು ಹೆಣ್ಮಗ್ಳಿಗಾಗಲಿ ಗಂಡು ಮಗ್ಳಿಗಾಗಲಿ.
ಒಂದು ಅವ್ರ ತಾಯಿ ತಾಯಿನೇ, ಇನ್ಯಾರು ತಾಯಿ ಆಗೋಕ್ಕಾಗಲ್ಲ. ಆ್ಯಂಡ್ ಅಟ್ಲೀಸ್ಟ್ ತಾಯಿ ಬೇಡ, ಮನುಷ್ಯತ್ವನೂ ತೋರಿಸಲ್ಲ, ಮೃಗಗಳಾಗ್ಬಿಡ್ತಾರೆ. ಒಂದು ಹೆಣ್ಮಗ್ಳಿಗೆ ಆಗಲಿ ಗಂಡು ಮಗ್ಳಿಗೆ ಆಗಲಿ ಒಂದು ತಾಯಿ ತೀರೋದ್ಲು ಅಂದಮೇಲೆ ಎಲ್ಲ ಫ್ಯಾಮಿಲಿ ಮೃಗಗಳಾಗ್ಬಿಡ್ತಾರೆ. ಅದನ್ನು ನಾನು ನೋಡಿದೆ. ಸೊ ಅವ್ರು ಮಾಡಿದ್ದು ಅವ್ರಿಗೆ ಊಟ ಮಾಡಲಿ. ನಾನು ಯಾರಿಗೂ ಕೆಟ್ಟದ್ದು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ನನ್ನೇನು ಒಳ್ಳೆತನ ನಾನು ಇವತ್ತು ಮಾಡ್ತಾಯಿದ್ದೀನಿ, ಅದೇ ನನ್ನನ್ನು ಕಾಯ್ತಾ ಇದೆ ಅಂತ ನಾನು ನಂಬಿದ್ದೀನಿ. ಯಾಕಂದರೆ ನಮ್ಮ ಬೆನ್ನಿಂದೆ ದೇವರು ಇರ್ತಾರಂತೆ, ಅದಕ್ಕೆ ನಮ್ಮ ಬೆನ್ನು ನಮಗೆ ಕಾಣಿಸಲ್ವಂತೆ. ಸೊ ಅವ್ರು ನೋಡ್ತಾ ಇರ್ತಾರೆ ಬೆನ್ನಿಂದೆ. ನಾನು ಈ ಕೆಟ್ಟದ್ದು ಮಾಡಿದ್ರೆ ಅಲ್ಲೇ ರಪ್ಪಂತ ನನಗೂ ತಲೆ ಮೇಲೆ ಹಾಕ್ತಾರೆ, ನಿನಗೂ ತಗೋ ಅಂತ. ಸೊ ಹಾಗಾಗಿ ನನಗೇನೇ ಕೆಟ್ಟದ್ದು ಮಾಡಿರಲಿ, ನನಗೇನೇ ಮಾಡಲಿ ಅವರು, ಸೊ ನಮ್ಮ ಏಳ್ಗೆನ ದೇವರಷ್ಟೇ ತುಳಿಬೇಕೆ ವಿನಃ ಜನಗಳ ಕೈಲಿ ಆಗಲ್ಲ. ನಾನು ಹಾಗಾಗಿ ಅವರ ಫೋಟೋಸ್ ವೀಡಿಯೋಸ್ ಹಾಕ್ತಾಯಿಲ್ಲ ಅಷ್ಟೇ. ನನಗಾಗಿರೋ ನೋವು ನನ್ನ ಶತ್ರುಗೂ ಆಗೋದು ಬೇಡ ಅನ್ನೋದಷ್ಟೇ ನನ್ನ ಒಂದು ಸಾರಾಂಶ. ಸೊ ನಾನು ಇಷ್ಟೆಲ್ಲ ವೀಡಿಯೋಸ್ ಮಾಡಿ ಮೋಟಿವೇಟ್ ಮಾಡಿ ಅವ್ರ ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕಿ ಅವ್ರ ಆಡಿಯೋಸ್ ಎಲ್ಲ ಹಾಕಿ ಪಡ್ಕೊಳ್ಳೋದಾದರೂ ಏನು? ನನ್ನಂಗೆ ಅವ್ರಿಗೂ ಅವಮಾನ ಆಗುತ್ತೆ, ನನ್ನಂಗೆ ಅವ್ರಿಗೂ ಎಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲ ಚೀಮಾರಿ ಹಾಕ್ತಾರೆ, ಎಲ್ಲ ಇದಾಗುತ್ತೆ. ಸೊ ನಾನು ಪಡ್ಕೊಳ್ಳೋದೇನು? ನನಗೆ ನಿಮಗೆ ಮೋಟಿವೇಟ್ ಆಗಬೇಕಷ್ಟೆ, ಅದಕ್ಕಾಗಿ ವೀಡಿಯೋ ಮಾಡಿಸ್ತಾ ಇರೋದು. ಸೊ ಅವ್ರು ಕೆಟ್ಟದಾಗಲಿ ಅಂತ ಅಲ್ಲ, ಇಂಥವ್ರು ಇರ್ತಾರೆ. ಇನ್ನೂ ಒಂದು ಲಾಸ್ಟ್ ಹೇಳ್ತಾ ಇದ್ದೀನಿ, ಪ್ಲೀಸ್ ಹುಷಾರಾಗಿರಿ. ಸುತ್ತಮುತ್ತ ಜನನ ನಂಬೋಕ್ಕಿಂತ ಮುಂಚೆ ನಿಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ ಒಂದು ಕೈಯಾಗಿರಿ. ಯಾರು ಯಾರನ್ನು ಬಿಟ್ಕೊಡ್ಬೇಡಿ. ಇವತ್ತು ಮಧ್ಯ ಬರೋ ಅಕ್ಕ ತಂಗಿರು ಹೆಂಡ್ತಿನ ಕಳಿಸ್ಬೋದು, ಹೊಟ್ಟೆಲಿ ಹುಟ್ಟಿರೋ ಮಕ್ಕಳನ್ನ ದೂರ ಮಾಡ್ಬೋದು, ಅದು ಮೀರಿ ಅವರೇನು ಮಾಡ್ಕೊಳಕ್ಕಾಗಲ್ಲ. ಸೊ ನಿಮ್ಮ ಮಕ್ಕಳನ್ನ, ನಿಮ್ಮ ತಂದೆ ತಾಯಿನ, ನಿಮ್ಮ ಒಂದು ಫ್ಯಾಮಿಲಿ, ಪುಟ್ಟ ಫ್ಯಾಮಿಲಿ ಇರುತ್ತಲ್ಲ, ನೀವು ಆ ಒಂದು ಜೀವ ಆಚೆ ಬರೋಕ್ಕೆ ರಕ್ತ ಸಂಬಂಧ ಅಂತ ಇರುತ್ತೆ. ಆ್ಯಂಡ್ ತಾಯಿ, ತಂದೆ, ಮಕ್ಕಳು ಅಂತ ಇರ್ತೀರಲ್ಲ, ಆ ಪುಟ್ಟ ಫ್ಯಾಮಿಲಿನ ಸೇವ್ ಮಾಡ್ಕೊಳ್ಳಿ. ಮಕ್ಕಳನ್ನ ಇನ್ನೊಬ್ರ ಮುಂದೆ ಬಿಟ್ಕೊಡೋದು, ತಂದೆ ತಾಯಿನ ಬಿಟ್ಕೊಡೋದು, ಅದು ಮಾಡಿದಾಗ ನಮ್ಮ ಫ್ಯಾಮಿಲಿ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಸೊ ನಿಮ್ಮ ಫ್ಯಾಮಿಲಿನ ಆದಷ್ಟು ಸೇಫ್ ಮಾಡ್ಕೊಳ್ಳಿ. ಇಂಥವ್ರು ಮನೆಗೆ ಬರ್ತಾ ಇದ್ದಾರೆ, ಇಂಥವ್ರು ಮನೇಲಿ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಆಲ್ಮೋಸ್ಟು ಯಾವತ್ತಾದರೂ ಒಂದಿನ ಹಬ್ಬ ಹುಣ್ಣಿಮೆಲಿ ಮಾತ್ರ ಇಟ್ಕೊಳ್ಳಿ, ಅನದರ್ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಪ್ಲೀಸ್. ಎಲ್ಲರೂ ಫ್ಯಾಮಿಲಿಲೂ ಹೀಗಿರಲ್ಲ, ಎಲ್ಲರೂ ಇದೇ ಥರ ಮೆಂಟಾಲಿಟಿಲಿ ಇರಲ್ಲ, ನಾನು ಒಪ್ಕೊತೀನಿ. ಬಟ್ ಆಲ್ಮೋಸ್ಟ್ 100%, 95% ಜನಕ್ಕೆ ಇದೇ ಥರ ಫ್ಯಾಮಿಲಿಯಿಂದ ಪ್ರಾಬ್ಲಮ್ ಇದೆ. ಇನ್ನೊಂದೆಲ್ಲೋ 5% ಜನಗಳಿಗೆ ಮಾತ್ರ ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ. ಆ 95% ಜನಗಳಿಗೆ ಹೇಳ್ತಾ ಇದ್ದೀನಿ, ಬಿ ಕೇರ್ಫುಲ್. ಮನೇಲೇ ಮದ್ದಿರುತ್ತೆ. ನಿಮ್ಮ ಫ್ಯಾಮಿಲಿಲಿ ಏನಾದರೂ ಪ್ರಾಬ್ಲಮ್ಸ್ ಆದರೆ ನಿಮ್ಮ ಮಧ್ಯೆನೇ ಆ ಮದ್ದನ್ನು ಯೂಸ್ ಮಾಡ್ಕೊಳ್ಳಿ ವಿನಃ ಹೊರಗಡೆಯವ್ರನ್ನ ನ್ಯಾಯಕ್ಕೆ ಕರೆಯೋದು, ಹೊರಗಡೆಯಿಂದ ಗಂಡನ ಮನೆಗೆ ಹೋಗಿರೋಂಥ ಅಕ್ಕ ತಂಗಿಯವ್ರು ಬಂದು ಅಪ್ಪನ ಮನೇಲಿ ನ್ಯಾಯ ಮಾಡೋದು, ಏನೋ ಸರಿಪಡಿಸ್ತೀವಿ ಅಂತ ಹೋಗಿ ಆ ಮನೆನೇ ಹಾಳು ಮಾಡಿ ಇವತ್ತು ಅವ್ರವ್ರ ಮನೇಲಿ ಸೇಫಾಗಿ ಆರಾಮಾಗಿದ್ದಾರೆ. ಅವ್ರ ಮಕ್ಕಳು, ಮೊಮ್ಮಕ್ಕಳು, ಸೊಸೆದಿರು. ನಾಳೆ ದಿವಸ ಅವ್ರು ಏನಾರೋ ಹೆಚ್ಚು ಕಮ್ಮಿ ಆದರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ತಿನ್ನೋ ಥರ ಮಾಡಿ ಮಡಗ್ತಾ ಇದ್ದಾರೆ. ಆದರೆ ನಿಮ್ಮ ಮನೇಲಿ ಇನ್ನೊಬ್ರು ಹುಟ್ಟಿರೋ ಮಗಳನ್ನ ಕರ್ಕೊಬಂದು, ಇನ್ನೊಬ್ಬರು ಕರ್ಕೊಬಂದು ನಿಮ್ಮ ಲೈಫ್ನ ಹಾಳು ಮಾಡ್ತಾರೆ. ದಯವಿಟ್ಟು ಎಲ್ರಿಗೂ ಹೇಳೋದಷ್ಟೇ, ನನ್ನ ಕಾನ್ಸೆಪ್ಟ್ ಬಂದು ಮೋಟಿವೇಟ್ ಮಾಡೋದಷ್ಟೇ ವಿನಃ ನನಗಾಗಿರೋ ನೋವನ್ನ ಹೇಳಿದಾಗ ಎಷ್ಟೋ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರಲಿ ಅಂತ ಅಷ್ಟೇ ಈ ವಿಡಿಯೋನ ಉದ್ದೇಶ. ಸೊ ಇಲ್ಲಿ ಯಾರ್ದು ಮರ್ಯಾದೆ ತೆಗಿಯೋದಕ್ಕಲ್ಲ, ಇಲ್ಲ ಯಾರ್ದು ಫೋನ್ ನಂಬರ್ಸ್ ಫೋಟೋಸ್ ಹಾಕಿ ಅವ್ರಿಗೆ ನನಗಾಗಿರೋ ನೋವು, ನನಗಾಗಿರೋ ಅವಮಾನ ಅವ್ರು ಫೇಸ್ ಮಾಡಲಿ ಅಂತ ಅಲ್ಲ. ಸೊ ಇದಿಷ್ಟು ಈ video. Thank you so much. ಹೀಗೆ ನನಗೆ ಸಪೋರ್ಟ್ ಮಾಡಿ.